ರಾಮಾಚಾರಿಯ ಕನಗುವ ಗಂಡು ಇನ್ನೂ ಹುಟ್ಟಿಲ್ಲ,
ಎಂದೆಂದೂ ಹುಟ್ಟೋಲ್ಲ.
ಕೊಟ್ಟರೆ ವರ ಇತರೆ ಶಾಪ ಯಾರಿಗೂ ಗೊತ್ತಿಲ್ಲ,
ಯಾರ್ಯಾರಿಗೂ ಗೊತ್ತಿಲ್ಲ.
ದುರ್ಗದ ಹುಲಿಯುವನು ಚಾಳುಕ್ಯನ ಜನದವನು, ದುರ್ಗದ ಹುಲಿಯುವನು.
ಬಾರೋ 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 ನನ್ನ ಗೆಳೆಯ.
ಸುಡುಗಾಡಿನಲ್ಲಿ ಹೆಣ ಕಾಯುವ ಸತ್ಯ ಹರಿಶ್ಚಂದ್ರನಿದ್ದರೆ ಸುಡುಗಾಡವು ಚಂದ. ಅರಮನೆಯಲ್ಲಿ ಹಣ ಕಾಯುವ ಸೈನಿಕರಿದ್ದರೆ ಅರಮನೆಯೂ ಚಂದ. ದೇವರ ಗುಡಿಯಲ್ಲಿ ಪೂಜೆ ಮಾಡುವ ಪೂಜಾರಿ ಇದ್ದರೆ ಗುಡಿ ಚಂದ. ಈ ನಪೋಲೆಯನ್ನ ಕೋಟೆಯಲ್ಲಿ ಚಂದುಳ್ಳ ಚಲಿವೆರಿದ್ದರೆ ಇನ್ನು ಇನ್ನು ಇನ್ನೂ ಚಂದ. ಚಿನ್ನ ಚಿನ್ನ ಕೊಟ್ಟರು ಬೇಡ ಕಣ್ಣ ಹಾಕವರ ಸಂಘ, ಅನ್ನ ಕೊಟ್ಟರು ಬೇಡ ಅವಿವೇಕಿಗಳ ಸಂಘ, ಹಾಲು ಕೊಟ್ಟರು ಬೇಡ ಹಂಗಿಸುವರ ಸಂಘ, ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ, ಕೋಟಿ ಕೋಟಿ ಹಣ ಕೊಟ್ಟರು ಬೇಡ ಕುಡುಕರ ಸಂಘ ಎಂದು ವೇದಿಕೆಯ ಮೇಲೆ ನಿಂತು ಘಂಟಾಘೋಷವಾಗಿ ಬಗಳುತ್ತಿರುವ ಆ ಹೊಲಸು ಜನರ ದೇವರು ರಾಮನ ಪಾಡು ನಾಯಿಯ ನಾಯಿಯ ಪಾಡಾಗಿದೆ. ಓಹೋ, ಯಾವುದೇ ಒಂದು ಹಕ್ಕಿ ಈ ಕಡೆನೇ ಬರುತ್ತಾ ಇದೆ. ಬರಲಿ ಬರಲಿ, ಬಹಳ ದಿನಗಳ ಕಳೆದ ಹೋತು ಹಕ್ಕಿಗಳ ಜೊತೆ ಸರಸವಾಡದೆ. ಓಹೋ, ಅಲ್ಲಿ ಬರುತ್ತಿರುವ ನನ್ನ ಪರ್ಸನಲ್ ಸೆಕ್ರೆಟರಿ ಶಾರ್ಲಿಯ ಮಗಳು ಮದರಂಗಿ. ಇದೇನಿದು ಮೈ ಕೈ ತುಂಬಿಕೊಂಡಿರುವ ರಸಪುರಿ ಮಾವಿನ ಹಣ್ಣಿನಂತೆ ಪಳ ಪಳ ಹೊಳೆಯುತ್ತಿದ್ದಾಳೆ. ಇದೇನಿದು ನಮ್ಮ ಹಿತ್ತಲ ಗಿಡದ ಹಣ್ಣು ರೊಂಬೆ ಕೊಂಬೆಯಲ್ಲೇ ಮೇಲೆ ರಂಬೆ ಕೊಂಬೆಯಲ್ಲಿ ಮಳೆಯಲ್ಲಿ ಬೆಳೆದು ಪಕ್ಕವಾಗಿದೆ. ಇದನ್ನು ಬಹಳ ದಿನ ಬಿಟ್ಟರೆ ಮಾಗಿ ಹೋಗುವುದು. ಕಚ್ಚಿ ಕಚ್ಚಿ ತಿನ್ನಲು ಇಂದು ಒಳ್ಳೆಯ ಸಮಯ. ಹಲೋ ಚಂದ್ರ ಚಕೋರಿ, ಸ್ವಲ್ಪ ನಿಲ್ಲು.
ಚಂದ್ರ ಚಕೋರಿ ಅಲ್ಲ, ನನ್ನ ಹೆಸರು ಮದರಂಗಿ ಅಂತ.
ಮದರಂಗಿ, ವಾರೆ ವಾ ಮದರಂಗಿ, ವಾರೆ ವಾ. ನಾನು ನೋಡಿದ್ದೆ ಮೊದಲು ನಿನ್ನಂತ ಸುಂದ್ರಿಯರ ಚಿತ್ರ. ಈ ಚಿತ್ರ ಬಿಡಿಸಿದ ಆ ಕಲೆಗಾರ ಯಾರು? ಅವನಿಗೆ ತುಂಬಾ thanks. ಈ ಚಿತ್ರ ನನ್ನ ಬಳಿ ಸುಚಿತ್ರವಾಗಿ ಇರಬೇಕು.
ನೋಡಿ, ನೀವು ನನ್ನ ತಂದೆಗೆ ದನಿ, ನನಗಲ್ಲ.
ಸತ್ಯ ಸತ್ಯ, ನ್ಯಾಯ ಅನ್ಯಾಯದ ಸೂತ್ರ, ಅಧರ್ಮವನ್ನು ಮಟ್ಟ ಹಾಕುವ ಅಸ್ತ್ರ, ಅಂದರೆ ಕರ್ಮವನ್ನೇ ಕತ್ತರಿಸುವ ಖಡ್ಡಗ. ನಾನು ಬಡವರಿಗೆ ರಾಕ್ಷಸ, ನಿಮ್ಮಂತ ಚಂದುಳ ಚಲುವರಿಗೆ ರಸಿಕ ರಾಜ.
ಏಯ್! ಸತ್ಯ ನ್ಯಾಯ ಸೂತ್ರ ಹೇಳಿ ಅಪಹಾಸ್ಯ ಮಾಡಬೇಡದಾನೆ. ಸುಮ್ಮನೆ ಮರ್ಯಾದೆ ಕೊಟ್ಟು ಮಾತನಾಡೋದು ಕಲ್ಕೋ.
ಏ ಮದರಂಗಿ, ನೀನು ರಾಮಾಯಣದಲ್ಲಿ ರಾವಣ ಕದ್ದ ಸೀತೆಯೋ ಅಥವಾ ಬ್ರಿಟಿಷರೊಂದಿಗೆ ಹೋರಾಡಿ ವೀರರಾಣಿ ಕಿತ್ತೂರ ಚೆನ್ನಮ್ಮಳು? ನೋಡು, ಅಂತವರು ನಾ ಎಂದವರು ವೀರ ಸೂರರು ಅಳಿದು ಮಣ್ಣಾಗಿ ಹೋಗಿದ್ದಾರೆ. ಅಂದಾಗ ನೀನೊಂದು ಯೌವನ ಆ ಯೌವನ ತುಂಬಿಕೊಂಡಿರುವ ಹೆಣ್ಣು ಪಕ್ಕವಾಗಿದೆ.
ನೋಡಿ,
ಕೆಲಸಕ್ಕೆ ಬಾರದ ವಿಷಯಗಳಿಗೆ ಒಡೆ ನಾನೆಂದು ಬಡಬಡಿಸಿ ಬಂದರೆ ನಾನು ನಿನಗೆ ಮರ್ಯಾದೆ ಕೊಡಬೇಕಾ? ನೋಡು, ನಿನಗೆ ಏನು ಬೇಕೋ ಎಷ್ಟು ಬೇಕೋ ಕೇಳು, ನಾನು ಕೊಡಬಲ್ಲೆ. ಆದ್ರೆ ಒಂದೇ ಒಂದು ಸಾರಿ ನೀನು ನನ್ನವಳಾಗಬೇಕು.
ತಪ್ಪು ತಿಳ್ಕೊಂಡಿದ್ದೇನಿ. ನೀವು ಶ್ರೀಮಂತರು, ನಾವು ಬಡವರು. ಬಡತನದಲ್ಲಿ ಬೆಳೆದರು ಶೀಲವನ್ನು ಕಳ್ಕೊಳ್ಳೋ ಹೆಣ್ಣು ನಾನಲ್ಲ. ಶೀಲ ಮಾರುಕೊಳ್ಳುವುದಿಲ್ಲ.
ಓಹೋ, ಇವಳಿಗೆ ಮೆತ್ತಗೆ ಮಾತನಾಡಿದರೆ ಇಷ್ಟವಿಲ್ಲ ಎಂದು ಕಾಣುತ್ತದೆ. ನೋಡು, ಯಾರು ಇಲ್ಲದೆ ಈ ಅರಣ್ಯದಲ್ಲಿ ನಿನ್ನನ್ನು ಹೊತ್ತುಕೊಂಡು ಹೋಗಿ ನಿನ್ನ ಬೊಗಸೆಯಷ್ಟು ಮಾನ ಅನುಭವಿಸಬೇಕಾಗುತ್ತದೆ.
ದಯವಿಟ್ಟು ಕೈ ಮುಗಿ ಕೇಳ್ಕೊಳ್ತೀನಿ, ನಾನು ಏನ್ ಮಾಡ್ಬೇಡ ದನಿ, ನಾನು ಏನ್ ಮಾಡಿ ಬಿಟ್ಟು ಬಿಡು.
ಬಿಡಬೇಡ ಬಿಡಬೇಡ ಬಿಡ ಬಿಡ ಬಿಡಬೇಡ ಬಿಡಬೇಡ ಬಿಡ ಬಿಡ ಬಿಡಬೇಡ ಬಿಡಬೇಡ ಬಿಡ ಬಿಡ ನಾನಿನ್ನ ಬಿಡಲಾರೆ. ನಾನಿನ್ನ.
ಯಾವ ಬೇ ಮಗಳ ಮದ್ರಂಗಿ, ನನ್ನ ಕೂಸ, ನನ್ನ ಸಣ್ಣ ನನ್ನ ಹೂಸ ಎಲ್ಲಿ ಅಳಾವಿವೋ ನಿಮ್ಮ ಅವನ? ಮೊದಲ ಆರ ಹುಟ್ಟಿದೈತ್ರಿ ಇವನು ಅವನ ಎಲ್ಲಿ ಹೋಗೈತು, ಎಲ್ಲಿ ಬಾಯಿ ತಕೊಂಡ್ ನಿಂತೋಯ್ತು?
ಅಲ ಇವನು ನಡ್ಕೋತ್ ನನ್ನ ಮಗ ಈ ಕಡೆನೇ ಬರುತ್ತಿದ್ದಾನೆ ನೋಡು ಬಜರಂಗಿ, ನಿಮ್ಮ ತಂದೆ ಈ ಕಡೆನೇ ಬರುತ್ತಿದ್ದಾನೆ. ಇಲ್ಲಿ ನಡೆದ ವಿಷಯ ಅವನ ಮುಂದೆ ಬಾಯಿ ಬಿಟ್ಟರೆ ಅವನ ಪ್ರಾಣ ಯಮಲೋಕಕ್ಕೆ, ನಿನ್ನ ಶೀಲ ಕಾಮ ಕಾಮಲೋಕಕ್ಕೆ.
ಅಲೇ ಲೇ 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 ಲೇ, ನನ್ನ ಮಗಳು ಇಲ್ಲೇ ಅದಾಳಲ್ರಿ. ಅಲೇ ಲೇ ಲೇ, ನಮ್ಮ ಸಾವ್ಕಾರ ಇಲ್ಲೇ ಅದಾಳಲ್ರಿ. ಸಾವ್ಕಾರ ನಮಸ್ಕಾರ ರೀ ಅಪ್ಪ ನಿಮಗ.
ಚಾರ್ಲಿ, ಮಗಳನ್ನು ಚೆನ್ನಾಗಿ ಬೆಳೆಸಿದ್ದೀಯ. ಸಾಯಂಕಾಲ ನನ್ನ ಮನೆಗೆ ಕರೆದುಕೊಂಡು ಬಾ, ಅವಳಿಗೆ ಒಳ್ಳೆ ಉಡುಗೊರೆ ಕಟ್ಟು ಕಳಿಸುತ್ತೇನೆ.
ಏ ನಿಮ್ಮ ಅವನ ಸಿಂಗಲ್ ಹಿಂಗ ಒಬ್ಬಟ್ಟಿಗೆ ಆಗಿ ಒಬ್ಬಾಕೆ ನಿಂದ್ರಬಾರ್ದು ಆ ರೋಡಿ ಮ್ಯಾಗ. ನಡಿವ ನಡಿ, ಮನಿ ಕಡೆ ನಡಿ.
ನಾ ಎಲ್ ದಾರಿ ಮ್ಯಾಗ ನಿಂತಿನೋ ಯಪ್ಪ ಅಂತೀನಿ. ಈ ನಿನ್ನ ಸಾವ್ಕಾರಗ ಸೊಕ್ಕ ಹೆಚ್ಚಾಗಿ ತನ್ನ ತೀಟಿ ತೀರ್ಸ್ಕೊಕ್ ನಿಂತಿದ ಈ ನಿನ್ನ ಸಾವ್ಕಾರ.
ಆ ದೊಡ್ಡವ್ರಿಗೆಲ್ಲ ಹಂಗೆಲ್ಲ ಮಾತಾಡಬಾರ್ದು ಬೇ. ನಮ್ ಸಾವ್ಕಾರ ನೆಚಾರ್ಕ್ಲಿ ಏನ್ರ ಆಟ ಅಂದಿರ್ತಾರ, ಅದನ್ನೆಲ್ಲ ತಪ್ಪು ತಿಳ್ಕೊಬಾರ್ದವ. ನಡಿ ನಡಿ ಮನಿ ಕಡೆ ನಡಿ.
ಬಾ ಮನೆಗೆ ಬಾ ಎಲ್ಲ.
ನಡಿವ, ನಿಮ್ಮ ಅವ್ವ ಕರೆ ನಡಿ. ಅಲೇ ಮಗನ ಕಾಮಾಸುರ, ನನ್ನ ಮನಿ ಜಗಲಿಗೆ ಅಂದ ನೀ ಕೈ ಹಾಕಿದಿ ಅಂದ ಮ್ಯಾಗ ಇನ್ ಮುಂದ್ ಇನ್ ಮುಂದ್ ನೋಡ ಮಗನ, ಈ ಸೂತ್ರಧಾರಿಯ ಕೈ ಚಳಕವನ.
ಚಾರ್ಲಿ, ಏನೋ ವಿಚಾರ ಮಾಡುತ್ತಿರುವಲ್ಲ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲವೇ?
ಸಾವ್ಕಾರ ನಂಬಿಕೆ ರೀ ಅಪ್ಪ, ನಿಮ್ ಮ್ಯಾಗ ಇಳದ ಮತ್ ಯಾರ ಮ್ಯಾಗ ಇಲ್ರಿ ಅಪ್ಪ ನಾ ನಂಬಿಕೆ.
ಆದ್ರೂ ಈ ಚಾರ್ಲಿಯ ಮಗಳು ಚಿತ್ರಪಟ ನನ್ನನ್ನು ವಿಚಿತ್ರವಾಗಿ ಮಾಡಿದೆ. ಆದಷ್ಟು ಬೇಗ ಈ ಚಿತ್ರಕ್ಕೆ ಬಣ್ಣ ತುಂಬುವ ಕಲೆಗಾರನಾಗಬೇಕು.
ಸ್ವಾಕ ಬಂದ ಕ್ವಾನಿಗೆ ಯಾವಾಗ ಹೆಂಗ ಕಡಸ್ಬೇಕತ್ ಕಡಸ್ಬೇಕಂತ ನಮಗ್ ಚೆನ್ನಾಗಿ ಗೊತ್ತೈತಿ. ನೋಡ, ಈ ಸದ್ದ ಈ ಕ್ವಾನಿಗೆ ಎರಡ್ ಚಂದ ಸುಣ್ಣದ ನೀರ್ ಕುಡಸ್ತನಂತ.
ಸಾವ್ಕಾರ, ನೀವು ಹಾವಿನ ಬಲಿ ಹಾವಿನ ಬಾಲ ಅಷ್ಟ ಮುಟ್ರಿ ಸಾವ್ಕಾರ, ಅದ್ರ ಕತ್ ಕಡಿಬೇಕು ನೋಡ್ರಿ. ಅಂದಾಗ ಕಾರಸ್ಥಾನದ ಕಾಯಕ ಅಂತಿಕೊಳ್ತೈತೆ.
ಚಾರ್ಲಿ, ಅಂದ್ರೆ ನಿನ್ನ ಮಾತಿನ ಅರ್ಥ?
ಅಂದ ನೀವು ರಾಮಾಯಣ ಕೊಟ್ಟ ಶಿಕ್ಷೆ ರೀ, ಘಟಸರ್ಪದ ಘಟ ಘಟಸರ್ಪದ ಬಾಲ ಮುಟ್ಟಿದಂಗ ಐತ್ರಿ ಸಾವ್ಕಾರ. ಅವ್ರ ತಾಮ ಹುಲಿಯಾನ ಸೊಕ್ಕ ಅಡಗಿಸಿದಾಗ ಘಟಸರ್ಪದ ಘಟ ಉರುಳಿದಾಗ ಆಕತ್ ನೋಡ್ರಿ.
ಚಾರ್ಲಿ, ಸದ್ಯದಲ್ಲಿ ಅದಕ್ಕೂ ಟೈಮ್ ಫಿಕ್ಸ್ ಮಾಡಿದ್ದೇನೆ, ಕಾದ ನೋಡಬೇಕು. ಈ ದೇಶಕ್ಕೆ ಒಬ್ಬಳೇ ಪ್ರಧಾನಿ, ಈ ರಾಜ್ಯಕ್ಕೆ ಒಬ್ಬಳೇ ಮುಖ್ಯಮಂತ್ರಿ, ಈ ನಾಟಕಕ್ಕೆ ಒಬ್ಬಳೇ ಖಳನಾಯಕ. ಅದು ಆ ಖಳನಾಯಕ ನಾನೇ ಆಗಿರುವಾಗ ನಾ ಏನಾದರೂ ಈ ಕತೆಗೆ ಈ ಸದ್ಯದಲ್ಲಿ ಅಂತ್ಯ ಹಾಡಿ ಆ ಹುಲಿಯನ ಬಾಳಿಗೆ ನಾಂದಿ ಹಾ ನಾಂದಿ ಹಾಡೋದಿದ್ರೆ ಮೇರಾ ನಾಮ್ ವಜ್ರಕಾಂತಲೇ ಲಯೇ.
ಸಾವ್ಕಾರ, ಆ ಹುಲಿಯ ಯಾಕೋ ರೋಚಿಗೆ ಅದು ಈ ಕಡೆ ಬರಾಕತ್ತಾರ ಅನ್ಸಾಕತ್ತೈತ್ರಿ. ನನಗೆ ಯಾಕೋ ಹೆದರಿಕೆ ಬರಾಕತ್ರಿ. ಅಯ್ಯೋ ಇಲ್ಲಿಗೆ ಬಂದ್ರಿ ಸಾವ್ಕಾರ.
ಚಾರ್ಲಿ, ವೈರಿಗೆ ಹೆದರಿ ಹೋಗುವ ಜೈಮಾನ ಈ ವಜ್ರಕಾಂತನ ಲೈಫದಲ್ಲೇ ಇಲ್ಲ. ಚಾರ್ಲಿ, ಇತ್ತಿತ್ತಾಲೆ ಈ ಊರಿನ ಜನರಿಗೆ ರೋಷ ದೋಷ ಎಲ್ಲಿ ಹಾಳಾಗಿ ಹೋಗಿದೆ. ಕ್ರಾಂತಿಕಾರಿಯಂತೆ ಹೋರಾಡಿ ಅಂಗಗಾಮಿಯಂತೆ ಅಲಿಮಾರ್ಯ ಜೀವನ ಮಾಡುವುದನ್ನು ನೋಡಿದರೆ ನನಗೆ ನಗು ಬರ್ತಾ ಇದೆ.
ಲೇ, ಬಾಯಿ ಮುಚ್ಚಲೇ ನಾ ಮರ್ತ. ಈ ದೇಹದಲ್ಲಿ ಸ್ವಾತಂತ್ರ್ಯಗಾರನ ರಕ್ತ ಹರಿಯುತ್ತಿದೆ. ರೈತರ ಏಳಿಗಾಗಿ ಹೋರಾಟ ಮಾಡುವ ಛಲವಂತ ಹೋರಾಟಗಾರ ನಾನು.
ಎಲ್ಲಿದೆ ನಿಮ್ಮ ರೈತ ಸಂಘ? ರೈತ ಸಂಘದ ಅಧ್ಯಕ್ಷ ನರಕಿತ್ತ ನಾಯಿ ಅಂತಾಗಿದೆ ನಿಮ್ಮ ಸ್ಥಿತಿ.
ಲೇ ಹುಚ್ಚು ನಾಯಿ, ರೈತ ಸಂಘ ನನ್ನ ದೇವಾಲಯ, ರೈತರು ನನ್ನ ದೇವರು. ಆ ದೇವರ ಬಗ್ಗೆ ಹೀಯಾಳಿಸಿ ಮಾತನಾಡಿದರೆ ನಿನ್ನ ಕತ್ತನ್ನೇ ಕತ್ತರಿಸಿ ಹಾಕುತ್ತೇನೆ.
ಲೇ, ನೀನು ಕತ್ ನಾವು ಕತ್ತರಿಸಿಕೊಳ್ಳಲು ಕೈಗೆ ಬಳಿ ತೊಟ್ಟ ಹೆಂಗುಸಲೇ ಮಗನೇ, ನೋಡು, ಇನ್ನೊಂದು ವಾರ ನಿನಗೆ ಟೈಮ್ ಕೊಡ್ತಿದ್ದೇನೆ. ನೀನೇ ನೀನೇ ಈ ವಜ್ರಕಾಂತ ಈ ರೈತ ಸಂಘದ ಅಧ್ಯಕ್ಷನೆಂದು ಘೋಷಣೆ ಮಾಡಿದ್ರೆ ಸರಿ, ಇಲ್ಲವಾದರೆ ಎದುರಿಗೆ ಬಂದವರ ಹೆಣದ ಮೇಲೆ ಏರಿ ರೈತ ಸಂಘದ ಅಧ್ಯಕ್ಷ ಸ್ಥಾನ ಪಡೆಯಬೇಕಾಗುತ್ತದೆ. ಎಚ್ಚರದಿಂದ ಮಾತನಾಡು.
ಆಹಾ ಹಾ, ಹೆಣದ ಮೇಲೆ ನೀ ಏರುವೆಯೋ ಇಲ್ಲ ಬಲಿ ಕೊಡುವ ಕುರಿ ನೀನಾಗುವೆಯೋ ನಾನು ನೋಡೇ ಬಿಡ್ತೀನಿ.
ಏ ಬರೀ ಹುಲಿ ಎರಡು ಹೆಜ್ಜೆ ಹಿಂದೆ ಇಡ್ತಾ ಇದೆ ಅಂದ್ರೆ ಹೆದರಿ ಅಂತ ಅರ್ಥ ಅಲ್ಲ, ಬೇಟೆ ಬೇಟೆ ಸಿಕ್ಕಿತೆಂದು ಅರ್ಥ. ಈ ನನ್ನ ಹನ್ನೆರಡು ಬಾರಿನ ಪಿಸ್ತೂಲಿಂದ ನಿನ್ನನ್ನು ಸುಟ್ಟು ಭಸ್ಮ ಮಾಡಿಬಿಡುತ್ತೇನೆ ಮಗನೇ.
ಲೇ, ಆ ನಿನ್ನ ಹನ್ನೆರಡು ಬಂದಿನ ಬಂದೂಕು ನನ್ನ ಎದೆ ಬಗೆ ಬಗೆದರೊಳಗಾಗಿ ಈ ನನ್ನ ಪುಡಾರಿ ಪರಶುರಾಮನಿಂದ ನಿನ್ನ ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ, ನಿನ್ನ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಿಗಾಲು ಹಾಕಿ, ನಿನ್ನುತ್ತುತ್ತಗಲಾಗಿ ಕಟ್ಟು ಮಾಡಿ ಹಾಕಿ ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಲಿಲ್ಲ. ನಾನು ಛಲ ಹೊತ್ತ ಛಲಗಾರ, ಹಳ್ಳಿ ಹುಲಿನೇ ಅಲ್ಲ. ಬರ್ತೀನಿ, ಬಂದೇ ಬರ್ತೀನಿ. ವಿಜಯಪುರ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ. ಗದುಗಿನ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ. ಸಕಲ ಜೀವಿ ರಾಶಿಗಳಿಗೆ ತನ್ನ ಬೆವರು ಹನಿ ಸುರಿಸಿ ಸಕಲ ಜೀವಿ ರಾಶಿಗಳಿಗೆ ಅನ್ನ ಹಾಕುವ ಈ ರೈತನಿಗೆ ನೇಗಿಲ ಯೋಗಿ ಅಂತಾರ. ಬರ್ತೀನಿ ವಜ್ರಕಾಂತ್, ಬರ್ತೀನಿ, ಬಂದೇ ಬರ್ತೀನಿ.
ಮೇನಿಗೆ
ಯಪ್ಪ ಸಾವ್ಕಾರ, ಈ ಹುಲಿಯಾಣ ಮಾತು ಕೇಳಾಕತ್ರ ಯಾಕೋ ನನಗ ಹಿಂದಿನಿಂದ ನಿಮ್ಮ ಆಟ ಕಟಾಪ ಜೈ ಕೆರೆಗೆ ದೇವ್ರ ಹೊಳಗೆ ಅನ್ಸಾಕತ್ತೈತ್ರಿ.
ಚಾರ್ಲಿ, ಇನ್ನೂ ಕವಿ ಬರೆದ ಕತೆ ಮುಗದಿಲ್ಲ, ಈಗ ತಾನೇ ಪ್ರಾರಂಭವಾಗಿದೆ. ಚಾರ್ಲಿ, ಬಹು ಬೇಗ ಆರು ಚಾರ್ಲಿ, ಇಂಥ ಬಡ ಬಿಕಾರಿಗಳು ಈ ವಜ್ರಕಾಂತನ ಲೈಫದಲ್ಲಿ ಅದೆಷ್ಟೋ ಜನ ಬಂದು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಅಂಥದ್ರಲ್ಲಿ ಇದೊಂದು ನರಪೆ ನನಗೆ ಯಾವ ಸಮಾನ?
ಅಲ್ರಿ ಸಾವ್ಕಾರ, ನಾ ಬ್ಯಾಡ್ ಬರ್ರಿ ಬ್ಯಾಡ್ ಬರ್ರಿ ಅಂತ ಅವ್ನ ಕಡ್ಡಿ ಮುರಿದ್ ಕೈಯಾಕ ಕೊಟ್ನ್ಯ. ಆದ್ರೂ ನೀವು ನನ್ನ ಮಾತು ಎಲ್ಲಿ ಕೇಳ್ತೀರಿ? ಬರೋ ಕೋಣಿಗೆ ಆಯ್ತ್ರಿ ಅಂದ್ರ ನಾ ಇನ್ನ ಏನ್ ಹೇಳ್ಬೇಕ್ರಿ ಸಾವ್ಕಾರ ನಿಮಗ?
ಚಾರ್ಲಿ, ಬಹು ಬೇಗನ ಬಹಳ ದಿನ ಬದುಕಲು ಬಿಡಬಾರ್ದು ಈ ಸಕ್ಕಿದ ಕೋಣವನ್ನು. ಬಹು ಬೇಗ ಆ ರೌಡಿ ಚಾನನ್ನು ಕರೆಸಿಕೊಂಡು ಇವನನ್ನು ಮಾಡಲು ಮಾಡಿಸಲು ಹೇಳು. ಆ ಸೊಕ್ಕಿದ ದೇಹವನ್ನು ನೋಡಿ ನಾವು ಕೊಕ್ಕಾಡ್ಸಿ ನಗಬೇಕು. ಮೇನಿಗೆ ಈಜುವ ಆಸೆ, ಹಕ್ಕಿಗೆ ಹಾರುವ ಆಸೆ, ಈ ವಜ್ರಕಾಂತನಿಗೆ ಖಳನಾಯಕನಾಗಿ ನಾಟಕ ಮಾಡುವುದೇ ಆಸೆ.
ಅಂತೂ ಇಂತೂ ಇವತ್ತು ಪಾನಿ ಕುಡ್ಸಿದ್ ನೀರ ಉಸಿ ಹೋತ್ ನೋಡ್ರಿಪ್ಪ. ವಜ್ರಿ ಆನಿನ ತಾಯಿ ಹೊಟ್ಟಿ ತಣ್ಣಗೈತೆ ಅಂತ ಉಳ್ಕೊಂಡಿ ಮಗನ. ಇವತ್ತು ನೀ ನನ್ನ ಮನೆ ನನ್ನ ಮಗಳಿಗೆ ಅಂದ ನೀ ಕೈ ಹಾಕಿದಿ ಅಂದ ಮ್ಯಾಗ ಮಗನ ಏನು ಮುಂದ್ ನೋಡಿ ನಿನ್ನ ಮಾರಿ ಹಬ್ಬ.
ಅಮ್ಮ, ತಂದೆ ತಾಯಿ ಬಂಧುಗಳೇ, ನನಗ ಭಿಕ್ಷ ಹಾಕಿ ಪುಣ್ಯ ಕಟ್ಟಿಕೊಳ್ಳಿರಪ್ಪ. ಬಹಳ ದಿನದಿಂದ ಬಹಳ ದಿನದಿಂದ ಅನ್ನವಿಲ್ಲದೆ ಹೊಟ್ಟೆ ಹಸಿದು ಸಂಕಟವಾಗುತ್ತದೆ. ಯಾರಾದರೂ ನಿಮ್ಮಲ್ಲಿರುವುದು ಭಿಕ್ಷ ಹಾಕಿ ಪುಣ್ಯ ಕಟ್ಟಿಕೊಳ್ಳಿರಪ್ಪ, ಪುಣ್ಯ ಕಟ್ಟಿಕೊಳ್ಳಿ. ನಿಮಗೆ ದಮಯ ಅಂತೇನೆ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಅಯ್ಯೋ ಅಮ್ಮ, ಯಾರಾದರೂ ಭಿಕ್ಷ ನೀಡಿ ಪುಣ್ಯ ಕಟ್ಟಿಕೊಳ್ಳಪ್ಪ, ಪುಣ್ಯ ಕಟ್ಟಿಕೊಳ್ಳಿ. ಒಂದು ರೂಪಾಯಿ ಎರಡು ರೂಪಾಯಿ. ಅಯ್ಯೋ ಅಯ್ಯೋ ಸಂಕಟ, ಭಿಕ್ಷ ನೀಡಿ ಪುಣ್ಯ ಕಟ್ಟಿಕೊಳ್ಳಪ್ಪ, ಪುಣ್ಯ ಕಟ್ಟಿ.
ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ಕೈಗಟ್ಟಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕೈಗಟ್ಟಿ ಬೇಡಿದರೆ ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿ ಇಲ್ಲ ದೇವರೇ, ನೀವೇ ದೂರಾದರೆ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಧರ್ಮ. ಅಯ್ಯೋ ಸಂಕಟ, ಅಯ್ಯೋ ಈ ಹಸಿವನ್ನು ತಾಳಲಾರೆ. ಹೀಗೆ ಮುಂದುವರೆದರೆ ಈ ರೈತನ ಕಣ್ಣೀರಿಗೆ ಆಸರೆ ಯಾರಪ್ಪ? ಆಸರೆ ಯಾರು? ಆಸರೆ ಯಾರು? ದೇವಾ ಸಿದ್ದರಾಮೇಶ್ವರ,
ಈ ನಮ್ಮ ನಾಡಿನಲ್ಲಿ ಆಲಕಟ್ಟಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಆಲದಕಟ್ಟಿ ಗ್ರಾಮದಲ್ಲಿ ಕೈ ಒಡ್ಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕೈ ಒಡ್ಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ.
ಎನ್ನುವರು.
ಬಂಗಾರ ಬೆಳಿವಲ್ಲಿ ಹೇಗೆಂದು ಬೇಡಲಿ, ಬಂಗಾರ ಬೆಳಿವಲ್ಲಿ ಹೇಗೆಂದು ಬೇಡಲಿ, ಕೊಡುವಾತ ಬಾಲಲಿ ಕೈ ತುಂಬ ನೀಡಲು, ಕೊಡುವಾತ ಬಾಲಲಿ ಕೈ ತುಂಬ ನೀಡಲು. ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಅಯ್ಯೋ ಹೇ ದೇವಾ ಸಿದ್ದರಾಮೇಶ, ಎಂತ ಪರಿಸ್ಥಿತಿಯನ್ನು ತಂದೊಯ್ದು ಈ ನನ್ನ ಬಾಳಿನಲ್ಲಿ. ಹೇ ಹೇ ದೇವಾ ಸಿದ್ದರಾಮೇಶ, ಎಂತ ಪರಿಸ್ಥಿತಿಯನ್ನು ತಂದೊಯ್ದು ಈ ನನ್ನ ಬಾಳಿನಲ್ಲಿ. ಎಂತ ಪರಿಸ್ಥಿತಿ ಇದ್ದರು ಈ ಭೂತಾಯಿಯತ್ತ ಕೈ ಮಾಡಿ ಬೀಜ ಹಾಕುತ್ತಿರುವ ಈ ನನ್ನ ಕೈ ಇಂದು ಆಕಾಶದ ಕಡೆ ಕೈ ಮಾಡಿ ಭಿಕ್ಷ ಬೇಡುವಂತಾಯಿತೆ ಈ ನನ್ನ ಸ್ಥಿತಿ. ಎಲ್ಲೋ ಕ್ರೂರ ರಾಕ್ಷಸ ವಿಧಿಯೇ, ಎಂತ ಪರಿಸ್ಥಿತಿಯನ್ನು ತಂದೊಯ್ದು ಈ ನನ್ನ ಬಾಳಿನಲ್ಲಿ. ಅಯ್ಯೋ ಹಸಿವು, ಸಂಕಟ, ಕಣ್ಣೀ ಹೀಗೆ ಮುಂದುವರಿದರೆ ಈ ರೈತನ ಕಣ್ಣೀರಿಗೆ ಆಸರೆ ಯಾರಪ್ಪ? ಆಸರೆ ಯಾರು? ಅಯ್ಯೋ ಅಮ್ಮ, ಕಣ್ಣಿಗೆ ಚಕ್ರ, ಹಸಿವು.
ಪಾಪ ಯಾರಿವರು ನಡು ರಸ್ತೆಯಲ್ಲಿ ನರಳುತ್ತಾ ಬಿದ್ದಿರುವರಲ್ಲ. ಏ ಯಾರಪ್ಪ ನೀನು, ಏನಾಗಿದೆ ನಿನಗೆ?
ಹಸಿವು, ಸಂಕಟ, ಹಸಿವು,
ರಾಮಣ್ಣ, ನೀವು ಏನಾಗಿದೆ ನಿಮಗೆ?
ಊಟ, ಹಸಿವು, ಸಂಕಟ.
ರಾಮಣ್ಣವರೇ, ಈ ಸಿಟಿಗೆ ಯಾವಾಗ ಬಂದಿರಿ?
ಯಾವಾಗ ಬಂದೆ ಯಾವ ಏನಿಲ್ಲ. ನನಗಾದ ಅನ್ಯಾಯವನ್ನು ಸೂಕ್ತ ಸಮಯ ಬರುವವರೆಗೆ ಇದನ್ನು ಯಾರ ಮುಂದೆ ಹೇಳಬಾರದೆ.
ರಾಮಣ್ಣವರೇ, ಏನೇನೋ ಒಬ್ಬರೇ ಯೋಚನೆ ಮಾಡುವಂತೆ ಕಾಣುತ್ತಿದೆ, ಹೇಳಿ. ನಿಮ್ಮ ಆತ್ಮೀಯ ಇನ್ಸ್ಪೆಕ್ಟರ್ ವರದರ್ ವರದ ನಾಯಕ್ ಬಂದಿದ್ದೇನೆ.
ಗೊತ್ತಾಯಿತು ಸಾಹೇಬರೇ, ಗೊತ್ತಾಯಿತು. ನನ್ನ ತಮ್ಮ ಇದ್ದಾಗ ಇದ್ದೀರಿ.
ಯಾಕೆ, ಏನಾಗಿದೆ ನಿಮ್ಮ ಕಾಲಿಗೆ? ಏನಾಗಿದೆ ವಜ್ರಕಾಂತ? ಇಲ್ಲಿಗೆ ಹೇಗೆ ಬಂದಿರಿ?
ಹೇಗೆ ಬಂದೆ, ಯಾವಾಗ ಬಂದೆ, ನನಗೆ ಒಂದು ತಿಳಿಯದಂತಾಯಿತೆ ಸಾಹೇಬರೇ, ನನಗೆ ಒಂದು ತಿಳಿಯದಂತಾಯಿತೆ.
ರಾಮಣ್ಣವರೇ, ನಿಮ್ಮ ಕಾಲಿಗೆ ಏನಾಗಿದೆ?
ಕಾರು ಅಪಘಾತದಲ್ಲಿ ಕಾಲು ಕಳೆದುಕೊಂಡು ಬಿಟ್ಟೆ ಸಾಹೇಬರೇ, ನನ್ನ ಕಾಲು ಕಳೆದುಕೊಂಡೆ.
ನೀವು ನನ್ನಲ್ಲಿ ಏನೋ ಮುಚ್ಚಿಡುವಂತೆ ಕಾಣುತ್ತಿದೆ, ಅದೇನೆಂದು ಸರಿಯಾಗಿ ಹೇಳಿ.
ನಾನೇಕೆ ಮುಚ್ಚಿಡಲಿ ಸಾಹೇಬರೇ, ನನ್ನ ತಮ್ಮ ಇದ್ದಾಗ ಹೇಗಿದ್ದೀರಿ, ನಿಮಗೆ ಏಕೆ ಸುಳ್ಳು ಹೇಳಲಿ ಸಾಹೇಬರೇ? ನನಗೆ ಒಂದೇ ಒಂದು ಸಣ್ಣ ಉಪಕಾರ ಮಾಡಿ ಪುಣ್ಯ ಕಟ್ಟಿಕೊಳ್ಳಿರಪ್ಪ ನಿಮ್ಮ ಕಾಲಿಗೆ.
ದಯವಿಟ್ಟು ಅಳಬೇಡಿ ರಾಮಣ್ಣ, ಅಳಬೇಡಿ. ಅಸಹಾಯಕರಿಗೆ ಸಹಾಯ ಮಾಡೋದಕ್ಕೆ ನಾನು ಇರೋದು. ಅದ್ಯಾವುದೊಂದು ಹೇಳಿ.
ಸಾಹೇಬರೇ, ನಾನೀಗ ಎಲ್ಲಿದ್ದೇನೆ, ನಮ್ಮ ಊರ ಎಲ್ಲಿದೆ ಅಂತ ನನಗೆ ಒಂದು ತಿಳಿಯದಂತಾಯ್ತೆ. ಭಾಷೆಯನ್ನು ಮೊದಲೇ ತಿಳಿಯದಲ್ಲ. ಈ ಭಿಕ್ಷ ಬೇಡಿ ಕೂಡಿಸಿದ ಈ ಹಣವನ್ನು ತೆಗೆದುಕೊಳ್ಳಿ ಸಾಹೇಬರೇ, ತೆಗೆದುಕೊಳ್ಳಿ. ನಿಮ್ಮ ನಮ್ಮ ಊರಿಗೆ ನನ್ನನ್ನು ಕಳಿಸಿಕೊಡ್ರಿ ಸಾಹೇಬರೇ, ಕಳಿಸಿ ಮುಟ್ಟಿಸಿ ಬಿಡಿ. ನನ್ನ ತಮ್ಮ ನನ್ನ ಊರಿನ ರೈತರನ್ನು ಕಾಣಬೇಕಂತ ಈ ಜೀವ ವಿಲಿ ವಿಲಿ ಒದ್ದಾಡುತ್ತಾರೆ ಸಾಹೇಬರೇ, ಜೀವ ಅಲ್ಲಿ ವಿಲಿ ಒದ್ದಾಡುತ್ತಾರೆ. ನಾ ಸತ್ತರೆ ನಾ ಸತ್ತರೆ ನಮ್ಮೂರಲ್ಲಿ ಸಾಯ್ಬೇಕಂತ ಆಸೆ ಐತಿ ಸಾಹೇಬರೇ, ಆಸೆ ಇದೆ. ಈ ನಿಮ್ಮ ಉಪಕಾರವನ್ನು ನೀವು ನನ್ನ ತಮ್ಮನ ಸಮಾನ ಇದ್ದೀರಿ. ಈ ಸ್ಥಿತಿಯಲ್ಲಿ ನಮಗೆ ಎಲ್ಲಿಗೆ ಹೋಗಬೇಕಂತ ತಿಳಿಯತಾ ಇಲ್ಲ ಸಾಹೇಬ್ರಿ, ತಿಳಿಯತಾ ಇಲ್ಲ. ಭಾಷೆ ಅಂತೂ ಮೊದಲೇ ಗೊತ್ತಿಲ್ಲ. ನಮ್ಮ ಊರಿಗೆ ನನ್ನನ್ನು ಮುಟ್ಟಿಸಿ ಬಿಡ್ರಿ ಸಾಹೇಬರೇ, ಮುಟ್ಟಿಸಿ ಬಿಡ್ರಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊ.
ಛೇ ಛೇ, ಎಂತ ಮಾತನಾಡುತ್ತಿರುವ ರಾಮಣ್ಣವರೇ? ನಿಮ್ಮ ನ್ಯಾಯ ನಿಷ್ಠೆ ಸಹಾಯ ಸಹಕಾರ ಪಡೆದ ನಮ್ಮೂರು ಮತ್ತು ಸುತ್ತಿನ ಜನ ನಿಮ್ಮ ಫೋಟೋವನ್ನು ಇಟ್ಟುಕೊಂಡು ಮನೆಯಲ್ಲೇ ಪೂಜೆ ಮಾಡುತ್ತಿದ್ದಾರೆ. ಅಂಥದ್ರಲ್ಲಿ ನೀವು ನನ್ನ ಕಾಲಿಗೆ ಬೀಳುದು ಛೇ ಛೇ ಸರಿಯಲ್ಲ. ನಾನು ಬೇರೆ ಕೇಸಿನ ಮೇಲೆ ಈ ಊರಿಗೆ ಬಂದಿದ್ದೆ. ನನಗೆ ಕೆಲಸ ಮುಗಿಸಿಕೊಂಡು ವಾಪಸ್ ಹೋಗ ಹೋಗುವಾಗ ನೀವು ಸರಿಯಾದ ಸಮಯಕ್ಕೆ ಸಿಕ್ಕಿರಿ. ಬನ್ನಿ ಹೋಗೋಣ.
ಅಷ್ಟ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಸಾಹೇಬರೇ, ಅಷ್ಟ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ. ನನ್ನ ಪಾಲಿಗೆ ದೇವರು ಸಿಕ್ಕಾಗ ಸಿಕ್ಕ ಬಿಡ್ರಿ. ನಿಮ್ಮ ಬೂಟ ಬಿಡುವ ಜಾಗದಾಗ ಆದ್ರೂ ನಾನು ಕುಂತು ಬರುತ್ತೇನೆ ಸಾಹೇಬರೇ, ನನ್ನನ್ನು ನಮ್ಮ ಊರಿಗೆ ಕಳಿಸಿ ಬಿಡ್ರಿ.
ಧೀರ ಧೀರ ಮಗಧೀರ, ಧೀರ ಧೀರ ಮಗಧೀರ, ಧೀರ ಧೀರ ಮಗಧೀರ, ಧೀರ ಧೀರ ಮಗಧೀರ. ಕೋಟಿಗೊಬ್ಬ ಕೋಟಿಗೊಬ್ಬ ಎಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಏ ಮೋಗನ ಎಲ್ಲೋನು ಬಾ.
ಏಯ್! ಧರ್ಮ ಧರ್ಮ ಧರ್ಮ, ಎಲ್ಲಿದೆ ಈ ಹೊಲಸು ಸಮಾಜದಲ್ಲಿ ಆ ಧರ್ಮ? ಧರ್ಮದಿಂದ ಬಾಳು ಹೋದ ಸತ್ಯ ಹರಿಶ್ಚಂದ್ರನೇ ಸ್ಮಶಾನ ಕಾಲಚ್ಚಿತು ಇದೇ ಧರ್ಮ.
ಹಿಂಸೆಯನ್ನು ಮಾಡಬೇಡಿ, ಶಾಂತಿಯಿಂದ ಬಾಳ್ರಿ ಎಂದು ಹೇಳಿದ ಗಾಂಧೀಜಿಯನ್ನೇ ಗುಂಡಿಕ್ಕಿ ಕೊಂದಿತು ಇದೇ ಧರ್ಮ ಅಂದಾಗ ನಾನು ಕೂಡ ಮುಸುಕವಿದ ಮಾಯದ ನಡೆದರೆ ಮುಂದೊಂದು ದಿನ ಆ ರೀತಿಯ ಸಾವು ಕಟ್ಟಿಟ್ಟ ಬುತ್ತಿ ಅಂದಾಗ ನಾನೇಕೆ ಆ ಮಾಯಿಂದ ನಡೆಯಬೇಕು? ಪಲ್ಲವೇ, ಏನು ನಿನ್ನ ತಳುಕು ಬಳುಕಿನ ವನಪಿನ ವಯ್ಯಾರ, ನಿನ್ನ ಕಂಡಾಕ್ಷಣ ಎನ್ನ ಕಾಮದ ನೂರು ಮಡಿ ಹೆಚ್ಚಾಗುವುದು. ಹೇಗಾದರೂ ಮಾಡಿ ಹೇಗಾದರೂ ಮಾಡಿ ಅವಳಿಗೆ ನನ್ನ ಮೋಸದ ಪ್ರೀತಿಯ ಬಲೆಯನ್ನು ಬೀಸಿ ನನ್ನ ಕೈವಶ ಮಾಡಿಕೊಳ್ಳಲೇಬೇಕು. ಹಣ ಅಂತಸ್ತು ಕಾಮದಸಗಾಗಿ ನನ್ನ ಹಿಂದೆ ಬಿದ್ದಿರುವ ಮೋನಿಕಾರದ ವಶದಲ್ಲಿರುವ ವಜ್ರಕಾಂತನ ಒಡಿರನ್ನು ನನ್ನದಾಗಿಸಿಕೊಂಡು ಅವಳಿಗೆ ಗುಡ್ ಬೈ ಹೇಳಿ ಅವಳನ್ನು ಯಮನ ಸದನ ಕಟ್ಟದಿದ್ದರೆ ನಾನು ಛಲ ತೊಟ್ಟ ಛಲಗಾರ, ಕೆಂಗೆಟ್ಟ ಸರ್ಪ ಬೆಂಕಿನೇ ಅಲ್ಲ.